ಎಸ್, ಹೇಗಿದೆ ನಿಮ್ಮ ಎನರ್ಜಿ?
ನನ್ನ ಎನರ್ಜಿ ಫ್ಯಾಂಟಾಸ್ಟಿಕ್ ಆಗಿದೆ. ನಾನು ಯಾವಾಗಲೂ ಹೀಗೆ ಮಾತಾಡೋದು. ನಿಮ್ಮಷ್ಟು ಜೋಶಲ್ಲಿ ಮಾತಾಡದೆ ಹೋದರೂ ಅಷ್ಟೇ ಜೋಶ್ ಒಳಗಡೆ ಇಟ್ಕೊಂಡು ಆಚೆ ಕಡೆ ಸಮಾಧಾನವಾಗಿ ಮಾತಾಡ್ತೀನಿ.
ಕೂಲ್ ಕೂಲ್ ಪರ್ಸನ್ ಅಥವಾ ಯಾವ ಥರ ನಿಶಾ ಯೋಗೀಶ್ವರ್ ಅವರು ಯಾವ ಥರ?
ಆ ಸಂದರ್ಭಕ್ಕೆ ಯಾವ ಥರ ಆದ ವ್ಯಕ್ತಿ ಆಗಬೇಕು ಆ ಸಂದರ್ಭದಲ್ಲಿ ಆ ಥರ ಇರ್ತೀನಿ. ಕೂಲಾಗಿರಬೇಕು ಅಂದರೆ ಕೂಲಾಗಿರ್ತೀನಿ. ಜಾಸ್ತಿ ಟೆನ್ಷನ್ ಇರೋ ಪರಿಸ್ಥಿತಿಯಲ್ಲಿ ಕೂಲಾಗಿರ್ತೀನಿ, ಕೂಲಾಗಿರೋ ಪರಿಸ್ಥಿತಿಯಲ್ಲಿ ಕೂಲಾಗೇ ಇರ್ತೀನಿ.
ಅಂದರೆ ಎಲ್ಲದಕ್ಕೂ ಒಂದೇ ಥರ ಕೂಲಾಗಿ ಹೋಗ್ತೀರಾ ಅಂತ.
ಒಂದು ಅನುಭವ ಅನುಭವಗಳಾದ್ಮೇಲೆ ಜೀವನದಲ್ಲಿ ಕೂಲಾಗೆ ಹೋಗೋದನ್ನ ನಿಮಗೆ ಕಲಿಸ್ಕೊಡುತ್ತೆ.
ಎಸ್, ನೋಡೋಕೆ ತುಂಬ ಚೆನ್ನಾಗಿದ್ದೀರಾ. ಏನು ನಿಮ್ಮ ಬ್ಯೂಟಿ ಸೀಕ್ರೆಟ್ ಅಂತ? ಏನಾದರೂ ಯೋಗ, ಡಯಟ್, ಜಿಮ್ ಆ ಥರ ಏನಾದ್ರು ಇದೆಯಾ?
ನನ್ನ ಬ್ಯೂಟಿ ಸೀಕ್ರೆಟ್ ಆ್ಯಕ್ಚುಲಿ ನಿಜವಾಗ್ಲೂ ಹೇಳಬೇಕಂದ್ರೆ ನನ್ನ ದೇವ್ರ ಮೇಲೆ ಇರೋ ಭಕ್ತಿ.
ಓಕೆ
ಯಾಕೆ ನಾನು ದೇವ್ರನ್ನ ತುಂಬ ನಂಬ್ತೀನಿ, ಅವರ ಆರಾಧನೆ ತುಂಬ ಜಾಸ್ತಿನೇ ಮಾಡ್ತೀನಿ. ಅದಕ್ಕೆ ನಾನು ನನ್ನ ಸೌಂದರ್ಯವನ್ನು ಅವ್ರಿಗೇನೆ ಅರ್ಪಿಸ್ತೀನಿ.
ಓಕೆ ನಿಶಾ ಯೋಗೀಶ್ವರ್ ಯಾರು ಅಂತ ನಮಗೆ ಗೊತ್ತು, ತುಂಬ ಚೆನ್ನಾಗಿ ಗೊತ್ತು. ಯೋಗೀಶ್ವರ್ ಅವರ ಡಾಟರ್, ಹಾಗೆಯೇ ಅವ್ರು ನಿಮ್ಮ ಬಗ್ಗೆ ಸ್ವಲ್ಪ ಗೊತ್ತು. ಬಟ್ ನಿಶಾ ಯೋಗೀಶ್ವರ್ ಅಂದರೆ ಯಾರು? ನಾನು ಕೇಳ್ತಾ ಇರೋದು ಇವಾಗ.
ನಿಶಾ ಯೋಗೇಶ್ವರ್ ಅಂತ ಅಂದರೆ ನಿಮ್ಮೆಲ್ಲರಿಗೂ ನೀವು ಹೇಳ್ದಂಗೆ ಆವಾಗಲೇ ಗೊತ್ತು. ಆದರೆ ನಿಶಾ ಯೋಗೇಶ್ವರ್ ಯಾರು ಅಂತ ಪ್ರಶ್ನೆ ಕೇಳೋದು ಬದಲು ನಾನು ನಿಶಾ ಯೋಗೇಶ್ವರ್ ಏನು ಮಾಡೋಕ್ಕೆ ಇಷ್ಟಪಡ್ತಾ ಇದ್ದಾರೆ ಅಂತ ಉತ್ತರ ಕೊಡ್ತೀನಿ. ನನ್ನ ಬಗ್ಗೆ ಬಹಳಷ್ಟು ಜನ ತ ತಿಳಿದಿದ್ದಾರೆ. ಆದರೆ ಇವತ್ತು ನಾನು ಸಾಮಾನ್ಯ ಜನರನ್ನು ಅರ್ಥ ಮಾಡ್ಕೊಳ್ಳೋ ಪ್ರಯತ್ನದಲ್ಲಿದ್ದೀನಿ.
ಓಕೆ
ನಾನು ಮುಂಚೆ ಒಂದು ದೊಡ್ಡ ವ್ಯವಸ್ಥೆಯಲ್ಲಿ ಬೆಳೆದು ಹುಟ್ಟಿ ಅಲ್ಲಿ ಜೀವನ ನಡೆಸಿದ್ದೀನಿ. ದೊಡ್ಡ ಜಾಗದಲ್ಲೇ ಇದ್ದೆ. ಸುಮಾರು ಏಳೆಂಟು ತಿಂಗಳಿಂದ ನಾನು ಒಂದು ಸಾಧಾರಣವಾದ ಜಾಗದಲ್ಲಿದ್ದೀನಿ. ನಮ್ಮ ಆಟೋ ಮತ್ತು ನಮ್ಮ ಟೆಂಪೋ ಓಡಿಸೋ ಅಣ್ಣ ಅಣ್ಣಂದಿರು, ನಮ್ಮ ಮನೇಲಿ ಕೆಲಸ ಮಾಡೋ ತಾಯಿಂದಿರು, ಅಕ್ಕಂದಿರು, ಆ ಥರ ಒಂದು ಜಾಗದಲ್ಲಿ ನಾನು ಇದ್ದೀನಿ. ಅವರ ಒಂದು ಜೀವನವನ್ನು ನಾನು ತುಂಬ ಹತ್ರದಿಂದ ಪ್ರತ್ಯಕ್ಷವಾಗಿ ನೋಡ್ತಾ ಇದ್ದೀನಿ. ಅವರ ಕಷ್ಟಗಳು, ಅವರ ಅವರು ಹೇಗೆ ಜೀವನ ಕಟ್ತಾರೆ, ಅವರು ದಿನ ದಿನ ಸಂಪಾದನೆ ಮಾಡಿ ದಿನ ದಿನ ಖರ್ಚು ಮಾಡ್ತಾರೆ ಅಂಥ ವಿಷಯಗಳನ್ನ ನಾನು ತುಂಬ ಹತ್ರದಿಂದ ತಿಳ್ಕೊಳ್ತಾ ಇದ್ದೀನಿ. ಮುಂಚೆ ನಂಗೆ ಇದ್ರ ಬಗ್ಗೆ ಗೊತ್ತಿರಲಿಲ್ಲ.
ಓಕೆ,
ಇವಾಗ ನನಗೆ ಎಲ್ಲೋ ಒಂದು ಕಡೆ ಜೀವನದ ಅರ್ಥ ಅರಿವಾಗಿದೆ.
ಇದಕ್ಕೆ ಪೂರಕವಾಗಿ ನಾನೊಂದು ಕೇಳಲೇಬೇಕು.
ಅದು
ಯಾಕಂದರೆ ಅಪ್ಪ ಪ್ರಭಾವಿ ರಾಜಕಾರಣಿ, ಮಗಳು ಫಾರಿನಲ್ಲಿ ಓದಿದ್ದಾರೆ, ಸೊ ಒಂದಷ್ಟು ಲೋಕದಲ್ಲಿ ಮಿಂಚಿದ್ದಾರೆ.
ಕೇಳಿ.
ಒಂದಷ್ಟು ಲೋಕ ಅಂದರೆ ಸಿನಿಮಾ, ಮಾಡ್ಲಿಂಗ್ ಎಲ್ಲ ಬರುತ್ತೆ. ಬಟ್ ಎಟ್ ಪ್ರೆಸೆಂಟ್ ಇಷ್ಟೊಂದು ಸಿಂಪಲ್ ಆಗೋಕೆ ಕಾರಣ ಏನು ಅಂತ, ಯಾಕೆ ಸಾಮಾನ್ಯರಂತೆ ಇದ್ದೀರಾ?
ಹ್ಞೂ ಯಾಕೆಂದರೆ ನಿಮಗೆ ಜೀವನದ ಅನುಭವಗಳು ತುಂಬ ಹೇಳ್ಕೊಡುತ್ತೆ. ಒಂದು ಸಮಯ ಆದಮೇಲೆ ನೀವು ಎಲ್ಲ ಒಂದೂ ಎಕ್ಸ್ಪೀರಿಯನ್ಸ್ ಮಾಡಾದ್ಮೇಲೆ, ನೀವು ಹೇಳ್ದಂಗೆ ನಾನು ಯು ಎಸ್ ಅಲ್ಲಿ ಓದಿದೆ, ಯು ಎಸ್ ಅಲ್ಲಿ ಓದಿದೆ, ಅಲ್ಲಿಂದ ಬಂದು ಇಲ್ಲಿ ಬಿಸ್ನೆಸ್ ಕೂಡ ಮಾಡಿದೆ.
ಹ್ಞೂ
ಅಲ್ಲೂ ಬಿಸ್ನೆಸಸ್ ಎಲ್ಲ ಮಾಡಿದೆ. ಆದರೆ ಅದು ಮುಖ್ಯ ಅಲ್ಲ. ಏನು ಮುಖ್ಯ ಅಂತಂದ್ರೆ ಇವತ್ತು ನಾನು ಏನು ಮಾಡೋಕ್ಕೆ ಹೊರಟಿದ್ದೀನಿ ಅಂತ. ಯಾಕೆಂದರೆ ನಾವು ನಮ್ಮಿರೋ ದೇಶ ಅದು ಒಂದು ಡೆಮಾಕ್ರಸಿ, ಪ್ರ ಪ್ರಜಾಪ್ರಭುತ್ವ. ಅದಕ್ಕೆ ಇಲ್ಲಿ ಜನರೇ, ನಾವು ಹೇಳ್ತೀವಿ ಜನರೇ ದೇವರು, ಜನತಾನೇ ಜನಾರ್ದನ, ಜನರಿಂದನೇ ಎಲ್ಲ, ಅವರೇ ಎಲ್ಲ ಮಾಡೋದು ಅಂತ. ಆದರೆ ಜನರ ಜೊತೆಲಿ ನಿಂತಿ ಅವರ ಒಂದು ಸಮಸ್ಯೆಗಳನ್ನ ತಿಳ್ಕೊಂಡು ಅವ್ರಿಗೊಂದು ದನಿಯ ಧ್ವನಿಯಾಗಿ ನಿಲ್ಲಕ್ಕೂ ಜನ ಬೇಕು. ಅದರಲ್ಲಿ ನಾನೊಬ್ಳು ಅಂತ ನಾನು ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ ಇವತ್ತು. ಯಾಕಂದರೆ ಅದೇ ಒಂದು ದಾರಿಯಲ್ಲಿ ನಾನು ಮುಂದೆ ಬರಬೇಕು ಅಂತ ಅಂದ್ಕೊಂಡಿದ್ದೀನಿ.